Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಅದೇ ಆಲ್ರೆಡಿ ನಿಮಗೆ ಗೊತ್ತಾಗಿದೆ ತಮ್ಮನೇಲಿ ನೋಡಿ, ನನಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯಿತು. ಅದೇ ಖುಷಿಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಒನ್ ಕೆ ಸಬ್ಸ್ಕ್ರೈಬರ್ ಆಗಬೇಕು ಅಂದರೆ ಎಷ್ಟು ಕಷ್ಟ ಇರುತ್ತಲ್ವ. ಒಂದೊಂದು ಸಬ್ಸ್ಕ್ರೈಬರು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ನಾನಂತೂ ಎಷ್ಟು ಕಷ್ಟ ಬಿದ್ದಿದ್ದೀನಿ ಅಂದರೆ ಅಷ್ಟೇ ಬಿದ್ದಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಕೆಲವು ಯೂಟ್ಯೂಬರ್ ಹೇಳ್ತಾರೆ, ಕೆಲವರು ಯೂಟ್ಯೂಬರ್ಗೆ ಬೇಗ ಕ್ಲಿಕ್ ಆಗಿಬಿಡುತ್ತೆ, ನಮ್ಮಂಥ ಬಡವರಿಗೆ ಆಗಲ್ಲ. ಎಕ್ಸಾಂಪಲ್ ಕೊಡೋಣ ಅಂದರೆ ಈ ಭೂಮಿಕಾ ಪ್ರಮೋದು, ನೆಕ್ಸ್ಟು ವರ್ಷ ಕಾವೇರಿ, ಇಂಥವರೆಲ್ಲ ಬೇಗ ಕ್ಲಿಕ್ ಆಗಿಬಿಡ್ತಾರೆ. ಅದೇ ನಮ್ಮಂಥ ಬಡವ್ರನ್ನ ಯಾರೂ ಬೇಗ ಬೆಳ್ಸೋಕ್ಕೆ ಪ್ರಯತ್ನ ಮಾಡಲ್ಲ. ನನ್ನ ಅನಿಸಿಕೆ ಇದು, ನಾನು ಅಂದ್ಕೊಂಡಿರೋ ನನಗಾಗಿರೋ ಎಕ್ಸ್ಪೀರಿಯೆನ್ಸು. ನಾನು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿ ಟೂ ಇಯರ್ ಆಯಿತು, ಒನ್ ಇಯರು ಆಯಿತು. ಆವಾಗ ನಾನು ಒನ್ ಒನ್ ಟೆನ್ ಮಂತ್ಸಿಂದ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ನಾನು ಪ್ರೆಗ್ನೆಂಟ್ ಇದ್ದೆ, ಅದಕ್ಕೋಸ್ಕರ. ಜನ ನಮ್ಮಂಥವ್ರನ್ನ ಇಷ್ಟಪಡೋದು ತುಂಬ ಕಡಿಮೆ. ಅದರಲ್ಲೂ ಕೆಲವ್ರು ನಮ್ಮನ್ನು ಇಷ್ಟಪಡೋರು ಇದ್ದಾರೆ ಅಂತ ನಾವು ಯೂಟ್ಯೂಬ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಗೊತ್ತಾಗೋದು. ಎಲ್ಲರೂ ಹೇಳ್ತಾರೆ ಯೂಟ್ಯೂಬ್ ಅಂದರೆ ಈಸಿಯಪ್ಪ, ಮಾಡಿಬಿಡ್ಬೋದು ಅಂತ. ಅದರಲ್ಲಿ ಎಷ್ಟು ಕಷ್ಟ ಬೀಳಬೇಕು ಅಂತ ಕಷ್ಟ ಬಿದ್ದವ್ರಿಗೆ ಗೊತ್ತಿರುತ್ತೆ. ಹಾಂ, ಒಂದಲ್ಲ ಒಂದಿನ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ನಾನೇ ಕಾರಣ. ನನಗೇನೋ ಒಂದು ಕೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯಿತು, ಅದೇ ನನಗಿನ್ನೂ ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ ಆಯಿತಾ. ವಾಚ್ ಅವರ್ ಎಷ್ಟು ಇಂಪಾರ್ಟೆಂಟ್ ಅಂದರೆ ಅಷ್ಟೇ ಇಂಪಾರ್ಟೆಂಟು. ಬಟ್ ನನಗೇನೆಂದರೆ ನನಗೊಂದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗೋದೇ ಒಂದು ಖುಷಿ. ನನ್ನ ಚಾನಲಲ್ಲಿ ನಾನು ನೋಡಬೇಕು ಅಂತ ಇಷ್ಟಪಡ್ತೀನಿ ಅಂತ ಎಷ್ಟು ಕನ್ಸು ಕಂಡಿದ್ದೆ ಅಂದರೆ, ನನಗದೊಂದು ಕೆ ಆಗಬೇಕಾದ್ರೆ ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟು ಖುಷಿ ಆಯಿತು. ಅದಕ್ಕೋಸ್ಕರ ನಿಮ್ಮ ಹತ್ರನೂ ನನ್ನ ಖುಷಿನ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರು ಏನು ಅಂದ್ಕೋಬೇಡಿ, ಇವಳೇನು ಅದೇ fifty K hundred K complete ಆಗಿರೋ ಥರ ವೀಡಿಯೋ ಮಾಡ್ತಿದ್ದಾಳೆ ಅಂತ ಅಂದ್ಕೋಬೇಡಿ. ನನ್ನ ಆಡ್ಕೊಂಡವ್ರ ಮುಂದೆ ನಾನು ಇಷ್ಟ ಆದ್ರೂ ಹತ್ತಿದ್ದೀನಲ್ವಾ ಅನ್ನೋದೇ ನಂದೊಂದು ಖುಷಿ. ಆಡ್ಕೊಂಡವ್ರು ಯಾರೂ ನಮ್ಮನೆ ನಮ್ಮ ಸಂಸಾರನ ನಿಭಾಯ್ಸಕ್ಕೆ ಬರಲ್ಲ. ನಮ್ಮ ನಮ್ಮ ಜೀವನ ನಾವೇ ನೋಡ್ಕೋಬೇಕು ಆಯಿತಾ.
ಏನೋ ವೀಡಿಯೋ ಮಾಡ್ತಿದ್ದಾರೆ, ಹಂಗೆ ಇವಳ ಕೈಲೆಲ್ಲ ಆಗುತ್ತೆ, ಹಂಗೆ ಹಿಂಗೆ ಅಂತ ಆಡ್ಕೊಳೋರೆ ಜಾಸ್ತಿ. ಯಾರೂ ನೀನು ಮಾಡ್ತೀಯಾ ಮಾಡು ಅಂತ ಹೇಳಲ್ಲ, ಕಾಲು ಎಳೆಯೋರೇ ಜಾಸ್ತಿ. ಜಾಸ್ತಿ ಜನ ಇರ್ತಾರೆ. ಅದರಲ್ಲಿ ಎಲ್ಲೋ ಕೆಲವರು ಏ ನಿನ್ನ ಕೈಲಿ ಆಗುತ್ತೆ ಮಾಡು ಅಂತ ಸಪೋರ್ಟ್ ಮಾಡೋದು. ಹೇಳಬೇಕು ಅಂದರೆ ಕೆಲವು ನನ್ನ ಫ್ರೆಂಡ್ಸನ್ನೇ ನನಗೆ ಸಪೋರ್ಟ್ ಮಾಡಲ್ಲ. ನಮ್ಮ ಫ್ಯಾಮಿಲಿ ಆಗಲಿ ಕೆಲವರು ಗೊತ್ತಿರೋರೇ ನಮ್ಗೆ ಮಾಡಲ್ಲ, ಯಾರೂ ಸಪೋರ್ಟ್ ಮಾಡಲ್ಲ. ನನಗಾಗಿರೋ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು ನಾನು ಇಷ್ಟು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಆಯಿತಾ. ಹಂಗೆ ಸಪೋರ್ಟ್ ಮಾಡೋಂಗಿದ್ದಿದ್ರೆ ನನಗೆ ಯಾವಾಗಲೂ ಒನ್ ಕೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ತಾಯಿತ್ತು ಆಯಿತಾ. ಯಾರೂ ಮಾಡಲ್ಲ, ಫ್ಯಾಮಿಲಿ ಆಗಲಿ ಎಲ್ಲರೂ ನೋಡಿ ಸುಮ್ಮನಾಗ್ತಾರೆ ವಿನಾ ಯಾರೂ ಮಾಡು ನೀನು ಮಾಡ್ತಾ ಇದೀಯಾ ಅಂತ ಸಪೋರ್ಟ್ ಮಾಡಲ್ಲ. ನನಗಂತೂ ಒನ್ ಕೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದಮೇಲಂತೂ ನನಗೆ ಯೂಟ್ಯೂಬಿಂದ ದುಡ್ಡೇ ಬಂತೇನೋ ಅನ್ನೋ ಅಷ್ಟು ಖುಷಿಯಾಯಿತು. ಅದಕ್ಕೋಸ್ಕರ ನಾನು ಈ ವಿಡಿಯೋ ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ ಅಷ್ಟೇ, ನನ್ನ ಖುಷಿ ವಿಚಾರನ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಯಾರ್ಯಾರು ಏನೇನಂದರು ಎಲ್ಲ ನನಗೆ ನೆನಪಿದೆ, ಅದೇನು ಹೇಳೋದು ಬೇಕಾಗಿಲ್ಲ. ಯಾರೇನಾದ್ರು ಅಂದ್ಕೊಳ್ಳಿ, ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀರಾ, ಕೆಲವರು ಆಡ್ಕೊಳೋರು ಇರ್ತಾರೆ, ಹಂಗ್ಸೋರು ಇರ್ತಾರೆ, ಅನ್ನೋರು ಇರ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಬೇಡಿ. ಏನೇ ಇದ್ದರೂ ನಿಮ್ಮ ಗುರಿ ಕಡೆ ಗಮನ ಕೊಡಿ ಅಂತ ಹೇಳ್ತಾ ಏನು ಮುಂದಕ್ಕೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನನಗಂತೂ ತುಂಬಾ ಖುಷಿ ಆಯಿತು. ನನಗಾಗಲ್ಲ ಅಂದೋರು ಮುಂದೆ ನಾನು ಒಂದು ಲೆವೆಲ್ ಅನ್ನೋಕ್ಕಿಂತ ಒಂದು ಚಿಕ್ಕ ಅಂತ ತಲುಪಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಆಯಿತಾ. ಯಾಕೆಂದರೆ ಒನ್ ಕೆ ಸಬ್ಸ್ಕ್ರೈಬರ್ ನನಗೆ ಅಷ್ಟು ಖುಷಿ ಕೊಡ್ತು, ಅದು ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಹಂಚ್ಕೊಂಡಿದ್ದೀನಿ. ಇದನ್ನು ಒನ್ ಕೆ celebretion ಅಂತ ನಾನಂತೂ ಮಾಡ್ತಾಯಿಲ್ಲ. ಯಾಕೆಂದರೆ ನಾನು ಬಾಣ್ತಿ ಇರೋದ್ರಿಂದ ಕೇಕ್ ಕಟ್ಟಿಂಗ್ ಅವೆಲ್ಲ ಏನೂ ಮಾಡೋಂಗಿಲ್ಲ. ಅಂದರೆ ದುಡ್ಡು ಬಂತು ಅನ್ನೋ ಅಷ್ಟೇ ಒನ್ ಕೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದಮೇಲೆ ಅಷ್ಟು ಖುಷಿ ಆಯಿತು ನನಗಂತೂ. ಒಂದು ಸಬ್ಸ್ಕ್ರೈಬರ್ ಸ್ಟಾರ್ಟ್ ಆದಮೇಲೆ ನಾನು ನಿಜ ತಲುಪ್ತೀನೋ ಇಲ್ವೋ, ಒನ್ ಕೆ ಕಂಪ್ಲೀಟ್ ಆಗುತ್ತೋ ಹೆಂಗೋ, ನಾನು ಒಂದು ಹಂತಕ್ಕೆ ಬರ್ತೀನೋ ಇಲ್ವೋ ಅಂತ ಎಷ್ಟು ಯೋಚನೆ ಗೊತ್ತಾ. ಅಷ್ಟೇ ಕಷ್ಟ ಬಿದ್ದಿದ್ದೀನಿ, ಅದಕ್ಕೆ ಪ್ರತಿಫಲ ನನಗೆ ನಿನ್ನೆ ಸಿಕ್ತು, ನಿನ್ನೆ ನೈಟು. ಬಟ್ ಅವಾಗ ನೈಟು ಒಂಬತ್ತುವರೆಯಲ್ಲಿ, ಆದರೆ ನನಗೆ ವೀಡಿಯೋ ಮಾಡೋಕ್ಕೆ ಅವಾಗ ಆಗಲಿಲ್ಲ. ಅದಕ್ಕೋಸ್ಕರ ಬೆಳಗ್ಗೆ ಬೆಳಗ್ಗೆನೆ ವೀಡಿಯೋ ಮಾಡ್ತಾಯಿದ್ದೀನಿ. ನನಗಂತೂ ತುಂಬ ಖುಷಿಯಾಯಿತು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಯಾವುದೇ ರೀತಿ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲನೇದಾಗಿ ನೀವೇ ನನ್ನ ವಿಡಿಯೋನ ನೋಡ್ಬೋದು. ನನಗೆ ವಾಚ್ ಅವರ್ ಕಂಪ್ಲೀಟ್ ಆಗಬೇಕು, ದಯವಿಟ್ಟು ಪ್ಲೀಸ್ ಎಲ್ಲರೂ ನನ್ನ ವಿಡಿಯೋ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಕೈ ಮುಗ್ದು ಕೇಳ್ಕೊತೀನಿ. ನಾನು ಒಬ್ಬಳು ಯೂಟ್ಯೂಬರ್ ಆಗಬೇಕು ಅಂತ ನನ್ನ ದೊಡ್ಡ ಕನಸಿದೆ, ಆಯಿತಾ? ನೀವೆಲ್ಲ ಇಷ್ಟು ಸಪೋರ್ಟ್ ಮಾಡಿದ್ದೀರಾ, ಇನ್ನೂ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ ಎಲ್ರಿಗೂ thank you very much, thank you so much ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಿಂಗೆ ಮುಂದೆನೂ ಬೆಳೆಸ್ತಾ ಹೋಗಿ ಅಂತ ಕೇಳ್ಕೊತ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಡ್ತೀನಿ ಅಂದ್ಕೋತೀನಿ. ಪ್ಲೀಸ್ Varshitha Vlog YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Take care, bye.